ನಮಸ್ಕಾರ ಸ್ನೇಹಿತರೆ, ಮೊನ್ನೆ ಮಾರ್ಚ್ ಮೂರನೇ ತಾರೀಕು ಬೆಳಗಾವಿಯ ಗ್ಲೋಬ್ ಸಿನಿಮಾನಲ್ಲಿ ನಮ್ಮ ಬೆಳಗಾವಿಯ ಕಲಾವಿದರ ತಂಡ ನಿರ್ಮಾಣ ಮಾಡಿರೋ VYUHA ಚಿತ್ರದ ಟ್ರೈಲರ್ ಲಾಂಚಿಂಗ್ ಇವೆಂಟ್ ಇತ್ತು. ಟ್ರೆಂಡಿಂಗ್ ಇನ್ ಬೆಳಗಾವಿ ಕಡೆಯಿಂದ ಈ ಇವೆಂಟ್ಗೆ ನನಗೆ ಆಹ್ವಾನ ಬಂದಿತ್ತು. ಬನ್ನಿ, ಟ್ರೈಲರ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಸತ್ಯ ಎಷ್ಟು ಮುಚ್ಚಕ್ಕೋದ್ರು ಒಂದಿಲ್ಲ ಒಂದಿನ ಹೊರಗಡೆ ಬಂದೇ ಬರುತ್ತೆ. We always think we have seen everything, but life is full of surprises.
Event ಮುಗಿದ ತಕ್ಷಣ ಚಿತ್ರದ ನಿರ್ದೇಶಕ ಪ್ರವೀಣ್ ಸುತಾರ್ ಹಾಗೂ ನಟ ಸೂರಜ್ ದೇಸಾಯಿ ಅವರನ್ನ ಭೇಟಿಯಾಗಿ ಚಿತ್ರದ ಮೇಕಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡೆ. ಚಿತ್ರದ ಸಂಪೂರ್ಣ ಚಿತ್ರೀಕರಣ ನಮ್ಮ ಬೆಳಗಾವಿಯಲ್ಲೇ ಆಗಿರೋದ್ರಿಂದ ಇದೊಂದು ನಮಗೆ ಹೆಮ್ಮೆಯ ವಿಷಯ. ಇದೇ ತಿಂಗಳು ಅಂದ್ರೆ ಮಾರ್ಚ್ ಹದಿನೈದನೇ ತಾರೀಕು ಈ ಮೂವಿ ರಿಲೀಸ್ ಆಗ್ತಾ ಇದೆ. ನಾನಂತೂ ಮೂವಿ ನೋಡಕ ಕಾಯ್ತಾ ಇದ್ದೀನಿ. ನೀವು ನಿಮ್ಮೆಲ್ಲ ಸ್ನೇಹಿತರನ್ನ ಕರ್ಕೊಂಡು ಬರ್ರಿ. ಎಲ್ಲರೂ ಸೇರಿ ನಮ್ಮದೇ ಬೆಳಗಾವಿಯ ಕಲಾವಿದರ ಈ ಸಿನಿಮಾವನ್ನ ನೋಡೋಣ. ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸೋಣ.